ಮೀನುಗಾರಿಕೆಯೇ ಅವರಿಗೆಲ್ಲ ಬದುಕು, ಮೀನುಗಾರಿಕೆಯೇ ಅವರಿಗೆಲ್ಲ ಜೀವನ. ಆದರೆ ಅದೇ ಬದುಕಿಗೆ ಕುತ್ತು ಎದುರಾಗಿದೆ. ವಾಣಿಜ್ಯ ಬಂದರು ಹೆಸರಲ್ಲಿ ಅವರನ್ನೆಲ್ಲ ಒಕ್ಕಲೆಬ್ಬಿಸೋ ಯತ್ನ ನಡೆದಿದೆ. ನೆಲೆ ಕಳೆದುಕೊಳ್ಳೋ ಭೀತಿಯಲ್ಲಿರೋ ಕಡಲ ಮಕ್ಕಳು ಇಂದು ರೊಚ್ಚಿಗೆದ್ದು ನಿಂತಿದ್ರು.
ಕಾಸರಗೋಡು ಟೊಂಕಾದಲ್ಲಿ ಕಳೆದ 15 ವರ್ಷಗಳಿಂದ ಬಂದರು ನಿರ್ಮಾಣಕ್ಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಪ್ರಯತ್ನ ಮಾಡ್ತಾನೆ ಇದೆ.
ಈ ಸರ್ವೆ ಕಾರ್ಯಕ್ಕೆ ಅಡ್ಡಪಡಿಸೋದು 14 ವರ್ಷದಿಂದ ನಡೀತಾ ಇದೆ.
ಬಂದರು ಸ್ಟಾಪ್ ಆಗಲಿಲ್ಲ ಆದರೆ ಮೀನುಗಾರಿಕೆ ಸಂಪೂರ್ಣವಾಗಿ ನಾಶ ಆಗೋಗ್ತದೆ ಸರ್.
ಇದು ನಾವು ನಂಬಿಕೊಂಡಿರೋದು ಮೀನುಗಾರಿಕೆನ.
ಸಮುದ್ರನೇ ನಂಬ್ಕೊಂಡಿರೋ ಮೀನುಗಾರರು ಬೀದಿ ಪಾಲಾಗೋದ್ರೆ ಕೇಳೋರು ಯಾರೂ ಇಲ್ಲ ನಮಗೆ.
ಬೇರೆ ಕಡೆ ಶಿಫ್ಟ್ ಮಾಡೋದು ಮತ್ತೆ ನಮಗೆ ಸಾಯಿಸೋದು ಒಂದೇ.
ಕಡಲ ಮಕ್ಕಳ ಹೋರಾಟ, ಕಡಲ ಉಳಿವಿಗಾಗಿ ಪ್ರತಿಭಟನೆ, ನಿತ್ಯದ ಬದುಕಾಗಿರೋ ತಮ್ಮ ಪರಿಸರ ಉಳಿವಿಗಾಗಿ ಸಮುದ್ರಕ್ಕೆ ಜಿಗಿದು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಕರಾವಳಿಯ ಕಡಲ ಮಕ್ಕಳು ಕೆರಳೋಕೆ ಕಾರಣವೇ ಒಂದರ ಹಿಂದೆ ಒಂದರಂತೆ ಬರ್ತಿರೋ ವಾಣಿಜ್ಯ ಬಂದರುಗಳು. ಕರಾವಳಿಯಲ್ಲಿ ನಿಲ್ಲದ ಮೀನುಗಾರರ ಹೋರಾಟ, ವಾಣಿಜ್ಯ ಬಂದರು ವಿರೋಧಿಸಿ ಜೋರಾಯಿತು ಪ್ರತಿಭಟನೆ. Uttara Kannada ಜಿಲ್ಲೆಯಲ್ಲಿ ಮೀನುಗಾರಿಕೆಯೇ ಜನರ ಬದುಕು. ಆದರೆ ಇದೇ ಬದುಕಿಗೆ ವಾಣಿಜ್ಯ ಬಂದರುಗಳು ಕೊಳ್ಳಿ ಇಡ್ತಿವೆ. Uttara Kannada ಜಿಲ್ಲೆಯೊಂದರಲ್ಲೇ 5 ವಾಣಿಜ್ಯ ಬಂದರು ನಿರ್ಮಾಣಕ್ಕೆ ಸರ್ಕಾರ ಅಸ್ತು ಎಂದಿದೆ. ಬಂದರು ನಿರ್ಮಾಣ ಆದರೆ ನಮ್ಮ ಬದುಕೆ ಮುಗಿದು ಹೋಗುತ್ತೆ ಅಂತ ಕೆರಳಿರೋ ಮೀನುಗಾರರು ನಿನ್ನೆ ಕೇಣಿ ಬಂದರು ವಿರೋಧಿಸಿ ದೊಡ್ಡ ಹೋರಾಟ ನಡೆಸಿದ್ರು. ಇಂದು ಕಾಸರಗೋಡದಲ್ಲೂ ಅದೇ ಚಿತ್ರಣ ಕಂಡಿತ್ತು. ಹೊನ್ನಾವರ ತಾಲೂಕಿನ ಕಾಸರಗೋಡಿನಲ್ಲಿ ಖಾಸಗಿ ವಾಣಿಜ್ಯ ಬಂದರು ನಿರ್ಮಾಣಕ್ಕಾಗಿ ಸರ್ವೆ ಕಾರ್ಯ ಆಗ್ತಿದೆ. ಇದಕ್ಕೆ ಗ್ರಾಮಸ್ಥರು ಅಡ್ಡಿಪಡಿಸ್ತಾರೆ ಅನ್ನೋ ಕಾರಣಕ್ಕೆ ಇಂದು ಬೆಳಗ್ಗೆಯಿಂದಲೇ ಕಾಸರಗೋಡದಲ್ಲಿ ನಿಷೇಧಾಜ್ಞೆ ಜಾರಿಗೊಳಿಸಲಾಗಿತ್ತು. ಆದರೆ ಇದನ್ನ ಲೆಕ್ಕಿಸದ ಮೀನುಗಾರರು ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ರು. ರಸ್ತೆ ಅಗಲೀಕರಣ ವಿರೋಧಿಸಿ ಪ್ರತಿಭಟನೆ ಆರಂಭಿಸಿದ್ರು. ತಾಳ್ಮೆ ಕಳೆದುಕೊಂಡ ಮಹಿಳೆಯೊಬ್ಬರು ಸಮುದ್ರಕ್ಕೆ ಹಾರಿ ಪ್ರತಿಭಟಿಸಲು ಮುಂದಾದ್ರು. ಹೀಗೆ ಸಮುದ್ರಕ್ಕೆ ಜಿಗಿದಿದ್ದ ಮಹಿಳೆಯನ್ನ ರಕ್ಷಿಸಿ ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಹೋರಾಟ ತೀವ್ರಗೊಳ್ತಿದ್ದಂತೆ 10ಕ್ಕೂ ಹೆಚ್ಚು ಯುವಕರನ್ನ ವಶಕ್ಕೆ ಪಡೆಯಲಾಯಿತು. ಇದರಿಂದ ಕೆರಳಿದ ಉಳಿದ ಹೋರಾಟಗಾರರು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಲು ಮುಂದಾದರು. ಆಗ 50ಕ್ಕೂ ಹೆಚ್ಚು ಹೋರಾಟಗಾರರನ್ನ ವಶಕ್ಕೆ ಪಡೆಯಲಾಯಿತು. ಇನ್ನು ಬಾಲಕಿ ಆಪೇಕ್ಷಾ ಅನ್ನೋರ ತಾಯಿಯನ್ನ ಕೂಡ ಬಂಧಿಸಲಾಗಿದೆ. ತಾಯಿ ಇಲ್ಲದೆ ಕಂಗಾಲಾಗಿದ್ದ ಬಾಲಕಿ ತಮ್ಮನ್ನ ಕೇಳೋರೇ ಇಲ್ಲದಂತಾಗಿದೆ ಅಂತ ಆಕ್ರೋಶ ಹೊರಹಾಕಿದ್ಲು.
ಬಂದರು ಸ್ಟಾಪ್ ಮಾಡಬೇಕು ಸರ್. ಬಂದರು ಸ್ಟಾಪ್ ಆಗಲಿಲ್ಲ ಆದರೆ ಮೀನುಗಾರಿಕೆ ಸಂಪೂರ್ಣವಾಗಿ ನಾಶ ಆಗೋಗ್ತದೆ ಸರ್. ನಮಗೆ ಸಮುದ್ರ ದುಡ್ಕೊಂಡು ತಿನ್ನುವ ದೇವರಂದರೆ ಸಮುದ್ರ, ಸಮುದ್ರ ಮತ್ತು ಆ ಮತ್ಸ್ಯರಾಜ ಅವನೊಬ್ಬನೇ ಈಗ ಮತ್ತೆ ಇರೋದು. ಅಂದರೆ ನಮ್ಮೀಗ ಗ್ರಾಮ ದೇವತೆ ಅವರು ಎಲ್ಲ ಇರಬೇಕು. ಮತ್ತು ಈಗ ಸಮುದ್ರನೇ ನಂಬ್ಕೊಂಡಿರೋ ಮೀನುಗಾರರು ಬೀದಿ ಪಾಲಾಗೋದ್ರೆ ಕೇಳೋರು ಯಾರೂ ಇಲ್ಲ ನಮಗೆ.
ತಾಯಿ ಬಂಧನದ ಬಗ್ಗೆ ಬಾಲಕಿ TV9 ಮುಂದೆ ಅಳಲು ತೋಡಿಕೊಳ್ಳುವಾಗಲೇ ಪೊಲೀಸರು ಮತ್ತೆ ಎಂಟ್ರಿ ಕೊಟ್ಟರು. TV9 ವರದಿಗೂ ಅಡ್ಡಿಪಡಿಸಿದ್ರು.
ಹೌದು, ನಮ್ಮ ತಾಯಿಯವರು ಇದ್ದಾರೆ ಸರ್. ನಾವು ಹೌದು ಅರೆಸ್ಟ್ ಮಾಡಿದ್ದಾರೆ ಸರ್.
ಈ ತರ ದರ್ಪ ಮಾಡಂಗಿಲ್ಲ. ಪೊಲೀಸರ ಮಾಧ್ಯಮಗಳ ಮೇಲೂ ಸಹಿತ ಪೊಲೀಸರು ದರ್ಪವನ್ನು ತೋರಿಸ್ತಾ ಇದ್ದಾರೆ. ನೀವು ದೃಶ್ಯದಲ್ಲಿ ನೋಡಬಹುದು, ಮಾಧ್ಯಮಗಳ ಕ್ಯಾಮೆರಾವನ್ನ ಕಿತ್ತೊಗೆದು ಬಿಟ್ಟು ಪೊಲೀಸರು ದರ್ಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಪರಿಸ್ಥಿತಿ ಕೈ ಮೀರುತ್ತಿದೆ ಅನ್ನೋದು ಗೊತ್ತಾಗ್ತಿದ್ದಂತೆ ಸ್ಥಳಕ್ಕೆ Uttara Kannada ಜಿಲ್ಲೆಯ SP entry ಕೊಟ್ಟಿದ್ರು. ಇದು ಸರ್ಕಾರಿ ಜಾಗ, ಕೆಲವರು ಅನಧಿಕೃತವಾಗಿ ಇದ್ದಾರೆ, ಕೆಲವರನ್ನ ಮುಂದೆ ಬಿಟ್ಟು ಹೋರಾಟ ಮಾಡಿಸ್ತಿದ್ದಾರೆ ಅಂತ SP ಆರೋಪಿಸಿದ್ರು.
ಇಲ್ಲಿ ಸ್ಥಳೀಯ ಯಾರು ಮೀನುಗಾರರು ಅಂತ ಇದ್ದಾರೆ, ಅದೆಲ್ಲ ಸರ್ಕಾರದ ಜಾಗದಲ್ಲಿದ್ದಾರೆ. ಅವ್ರು ಯಾರಿಗೂ ಸಹ ಪಟ್ಟ 490 ಜನಕ್ಕಿದೆ ಮತ್ತು 1000ಕ್ಕೂ ಹೆಚ್ಚು ಜನ ಇಲ್ಲಿ ಅನಧಿಕೃತವಾಗಿ ವಾಸ ಇದ್ದಾರೆ. ಅವರೆಲ್ಲ ಬೀಚ್ ಸೈಡ್ಗೆ ಇದು ಸರ್ಕಾರದ ಜಾಗದಲ್ಲಿ ಕೂತು ಈ ರಸ್ತೆ ಆಗದಿರೋದಕ್ಕೆ ಈ ಹಿಂದೆ ಮಹಿಳೆಯರನ್ನು ಬಿಟ್ಟು ಮಕ್ಕಳನ್ನು ಬಿಟ್ಟು ಈ ರಸ್ತೆ ಆಗಬಾರ್ದು, ಪೋರ್ಟ್ ಆಗಬಾರ್ದು ಅಂತ ಹೇಳಿ ಯಾವಾಗ ಬಂದರೂ ಸಹ ಸಮುದ್ರಕ್ಕೆ ಹಾರೋದು ಮತ್ತು ಈ ಸರ್ವೆ ಕಾರ್ಯಕ್ಕೆ ಅಡ್ಡಪಡಿಸೋದು 14 ವರ್ಷದಿಂದ ನಡೀತಾ ಇದೆ.
ಕಾಸರಗೋಡ ಖಾಸಗಿ ಬಂದರ್ಗೆ ಈಗಾಗಲೇ ಜಾಗ ಮಂಜೂರಾಗಿದ್ದು, ಬಂದರು ನಿರ್ಮಾಣ ಕಾರ್ಯವನ್ನ ಈ ವರ್ಷದಿಂದಲೇ ಆರಂಭಿಸುವಂತೆ ಸಿಎಂ ಸೂಚಿಸಿದ್ದಾರೆ. ಹೀಗಾಗಿ ಸರ್ವೆ ಅದು ಇದು ಅಂತ ಕೆಲಸ ಜೋರಾಗಿದೆ. ಆದರೆ ಮೀನುಗಾರರು ಮಾತ್ರ ಬದುಕು ಕಳೆದುಕೊಳ್ಳೋ ಆತಂಕದಲ್ಲಿ ಹೋರಾಟ ಮಾಡ್ತಿದ್ದಾರೆ. ಸೂರಜ್ ಉತ್ತೂರೆ, TV9, Karwar.